ಆವತ್ತು ಸೂರ್ಯಗ್ರಹಣ, ಸೆಪ್ಟೆಂಬರ್ ಇಪ್ಪತ್ತೇಳು ಎರಡು ಸಾವಿರದ ಮೂರನೇ ಇಸ್ವಿ. ತೆಲಂಗಾಣದ ವಾರಂಗಲ್ ಜಿಲ್ಲೆಯ ಕಲ್ಲೇಡ ಅನ್ನೋ ಗ್ರಾಮದಲ್ಲಿ ದಿನಗೂಲಿ ನೌಕರರಾಗಿದ್ದಂಥ ಜೀವಾಂಜಿ ಯಾದಗಿರಿ ಹಾಗೆ ಜೀವಾಂಜಿ ಧನಲಕ್ಷ್ಮಿ ದಂಪತಿಗಳಿಗೆ ಒಂದು ಹೆಣ್ಣು ಮಗು ಹುಟ್ಟುತ್ತೆ. ಆ ಮಗುವಿಗೆ ದೀಪ್ತಿ ಅಂತ ಹೆಸರಿಡ್ತಾರೆ. ಆ ಮಗು ಹುಟ್ಟುತ್ತಾನೆ ಬೌದ್ಧಿಕ ದುರ್ಬಲತೆಯಿಂದ ಕೂಡಿರುತ್ತೆ. ಬೇರೆ ಮಕ್ಕಳ ಹಾಗೆ ಇರೋದಿಲ್ಲ, ಮಾನಸಿಕವಾಗಿ ಸ್ವಲ್ಪ ವಿಚಿತ್ರವಾದ ವರ್ತನೆ ಇರುತ್ತೆ. ಬೌದ್ಧಿಕ ದುರ್ಬಲತೆ ಅನ್ನೋದು ಊರಿನ ಜನರೆಲ್ಲ ಆ ಮಗುವನ್ನು ನೋಡಿ ಆಡ್ಕೊಳ್ಳೋದಕ್ಕೆ ಶುರು ಮಾಡ್ತಾರೆ. ಕೆಲವರು ಆಕೆಯನ್ನು ಮೆಂಟಲ್ ಅಂತ ಕರೆದ್ರೆ, ಇನ್ನು ಕೆಲವರು ಆಕೆಯ ತುಟಿ ಮತ್ತು ಮೂಗು ಸ್ವಲ್ಪ ಅಸಾಮಾನ್ಯವಾಗಿದ್ದರಿಂದ ಆಕೆಯನ್ನು ಕೋತಿ ಅಂತ ಕೂಡ ಹಂಗಿಸ್ತಾ ಇದ್ರು. ಈ ನೋವು ಅವಮಾನಗಳನ್ನೆಲ್ಲ ಕೇಳಿಸ್ಕೊಂಡು ಮನೆಗೆ ಬರ್ತಿದ್ದ ಆ ಮಗು ಮನೆಯಲ್ಲಿ ತಂದೆ ತಾಯಿ ಹತ್ರ ಅವಮಾನದ ನೋವಲ್ಲಿ ಅಳ್ತಾ ಇತ್ತು. ಆಗ ತಂದೆ ತಾಯಿ ಆ ಮಗುವನ್ನು ಸಮಾಧಾನ ಪಡಿಸೋದಕ್ಕೆ ಪಾಯಸ ಮಾಡಿಕೊಡೋದು, ಇಲ್ಲ ಚಿಕನ್ ಸಾರು ಮಾಡಿಕೊಡೋದು, ಇಂಥದ್ದೆಲ್ಲ ಮಾಡಿ ಆ ಮಗುವನ್ನು ಸಮಾಧಾನ ಮಾಡಿಸ್ತಾ ಇದ್ರು. ಊರಿನ ಜನರ ಅವಮಾನದ ನಡುವೆ ಬೆಳೆದಂಥ ಆ ಹುಡುಗಿ ಸೂರ್ಯಗ್ರಹಣದ ದಿನ ಹುಟ್ಟಿದ್ರಿಂದ ಅಶುಭ, ನಿಮಗೆ ಒಳ್ಳೇದಾಗಲ್ಲ, ಈ ಮಗುವನ್ನೆಲ್ಲಾದರೂ ಅನಾಥಾಶ್ರಮದಲ್ಲಿ ಬಿಡಿ ಅಂತ ಕೂಡ ಕೆಲವರು ಹೇಳ್ತಾರೆ. ಆದರೆ ಸೂರ್ಯಗ್ರಹಣದ ದಿನ ಹುಟ್ಟಿದಂಥ ಊರಿನ ಒಂದಿಷ್ಟು ಜನರಿಂದ ಅವಮಾನ ಎದುರಿಸಿದ ಆ ಮಗು ಇವತ್ತು ಪ್ಯಾರಿಸ್ನ ಪ್ಯಾರಾಲಿಂಪಿಕ್ಸ್ನಲ್ಲಿ ಸೂರ್ಯನ ಹಾಗೆ ಬೆಳಗಿದ್ದಾಳೆ. ಮೊಟ್ಟ ಮೊದಲ ಬಾರಿಗೆ ಪ್ಯಾರಾಲಿಂಪಿಕ್ಸಲ್ಲಿ four hundred metre T twenty ರೇಸಲ್ಲಿ ಕಂಚಿನ ಪದಕವನ್ನು ಗೆಲ್ಲೋದರ ಮೂಲಕ ಇತಿಹಾಸದ ನಿರ್ಮಾಣವನ್ನು ಮಾಡಿದರು. ಅವರ ಹೆಸರು ದೀಪ್ತಿ ಜೀವಾಂಜಿ. ಆಕೆ ಒಂಬತ್ತನೇ ಕ್ಲಾಸಲ್ಲಿರಬೇಕಾದ್ರೆ ಆಕೆಯಲ್ಲಿದ್ದಂಥ ವಿಶೇಷ ಸಾಮರ್ಥ್ಯವನ್ನು ಸ್ಕೂಲ್ ಟೀಚರ್ ಒಬ್ಬರು ಗಮನಿಸ್ತಾರೆ. ನಂತರ ಸ್ಪೋರ್ಟ್ಸ್ ಅಥಾರಿಟಿ ಆಫ್ ಇಂಡಿಯಾದ ಕೋಚ್ ಎನ್ ರಮೇಶ್ ಅವರು ಆಕೆಗೆ ವಿಶೇಷವಾದ ಟ್ರೈನಿಂಗನ್ನು ನೀಡೋದಕ್ಕೆ ಆರಂಭ ಮಾಡ್ತಾರೆ. ಪ್ಯಾರಾ ಅಥ್ಲೆಟಿಕ್ಸಲ್ಲಿ ಸಾಕಷ್ಟು ಸಾಧನೆಗಳನ್ನು ಮಾಡಿದಂಥ ದೀಪ್ತಿ ಜೀವಾಂಜಿ ಎರಡು ಸಾವಿರದ ಇಪ್ಪತ್ತೆರಡರ ಏಷ್ಯನ್ ಪ್ಯಾರಾ ಗೇಮ್ಸಲ್ಲಿ ಗೋಲ್ಡ್ ಮೆಡಲನ್ನು ಗೆದ್ದಂಥ ದೀಪ್ತಿ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಡೆದ ವರ್ಲ್ಡ್ ಚಾಂಪಿಯನ್ಶಿಪ್ಪಲ್ಲಿ four hundred metre T twenty ಈವೆಂಟಲ್ಲಿ gold ಮೆಡಲನ್ನು ಗೆಲ್ಲೋದ್ರ ಮೂಲಕ ಪ್ಯಾರಾಲಿಂಪಿಕ್ಸ್ಗೆ ಅರ್ಹತೆಯನ್ನು ಪಡ್ಕೊಳ್ತಾರೆ. ಪ್ಯಾರಿಸ್ನ ಪ್ಯಾರಾಲಿಂಪಿಕ್ಸಲ್ಲಿ four hundred metre T twenty ಕ್ಯಾಟಗರಿಯ ರೇಸಲ್ಲಿ ಐವತ್ತೈದು ಪಾಯಿಂಟ್ ಎಂಟು ಎರಡು ಸೆಕೆಂಡ್ಗಳಲ್ಲಿ ಗುರಿಯನ್ನು ತಲುಪೋದರ ಮೂಲಕ ಕಂಚಿನ ಪದಕವನ್ನು ದೇಶಕ್ಕೆ ಗೆದ್ದುಕೊಡ್ತಾರೆ. ಎಲ್ಲಿ ಹುಟ್ಟಿದ್ವಿ, ಹೇಗೆ ಬೆಳೆದ್ವಿ ಅನ್ನೋದು ಮುಖ್ಯ ಅಲ್ಲ, ಎಲ್ಲಿ ತಲುಪಿದಿವಿ ಅನ್ನೋದು ಬಹಳ ಮುಖ್ಯವಾಗುತ್ತೆ. ದೀಪ್ತಿ ಜೀವಾಂಜಿಯವರ ಬದುಕಿನ ಕತೆ ಅದೆಷ್ಟೋ ಜನರಿಗೆ ಸ್ಫೂರ್ತಿ ಖಂಡಿತವಾಗ್ಲೂ ಆಗುತ್ತೆ.